ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋ ಟೈಮ್ ಬಂದು ಆ್ಯಕ್ಚುಲಿ ಇವತ್ತು ಸ್ವಲ್ಪ ಲೇಟ್ ಆಗಿದೆ. ಸ್ವಲ್ಪ ಅಲ್ಲ, ತುಂಬಾ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಆಲ್ಮೋಸ್ಟ್ ಟೈಮ್ ಬಂದು ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನೋಡಿ, ಶೇರ್ ಮಾಡ್ತೀನಿ. ಟ್ವೆಲ್ ತರ್ಟಿ ಆಗಿದೆ, ಟ್ವೆಲ್ ತರ್ಟಿ ಫೈ. ಈಗಷ್ಟೇ ಅಂಗಡಿಯಿಂದ ಮನೆಗೆ ಬಂದು ಅಮ್ಮನ್ನ ಈಗ ಆ್ಯಕ್ಚುಲಿ ಇವತ್ತು ಮನೆ ಕೆಲಸ ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದ್ರೆ ಗೇಟಿಗೆ ಗ್ರಿಲ್ ಹಾಕಿಸ್ತಾ ಇದ್ದೀನಿ. ಅಂದರೆ ಗೇಟ್ ಹಾಕಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾಯಿಗಳೆಲ್ಲ ಒಳಗಡೆ ಹೋಗ್ಬಿಡುತ್ತೆ ಅಂತ ಹೇಳಿ. ಇಷ್ಟೊತ್ತು ಅಮ್ಮ ಅಲ್ಲಿ ಕೆಲಸದವ್ರು ಇವತ್ತು ಬಂದಿದ್ದಾರೆ. ಸೊ ಅಮ್ಮ ಅಲ್ಲಿ ಹೋಗಿದ್ರು, ಹಾಗಾಗಿ ಅಂಗಡಿ ಬಿಟ್ಟು ಬರೋಕ್ಕಾಗಲಿಲ್ಲ. ಲೋಕಿ ಕೂಡ ಅದು ಇದು ಐಟಮ್ಸ್ ತಂದು ಕೊಡೋಕ್ಕೆ ಹೊರಗಡೆ ಹೋಗ್ತಾನೆ ಇದ್ದ. ಹಂಗಾಗಿ ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಮಾಡಿ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಅಮ್ಮನ್ನ ಅಂಗಡಿಗೆ ಬಿಟ್ಟು ಮನೆಗೆ ಬಂದಿದ್ದೀನಿ. ಸೊ ಮನೆಗೆ ಬಂದು ಇವತ್ತು ನಿನ್ನೆ ಹಂಗೆ ನಾನು ಅಕ್ಕ ಎಲ್ಲ ಹೊಲದಲ್ಲಿ ಕಿತ್ಕೊಂಬಂದಿದ್ದು ಸೊಪ್ಪೆಲ್ಲ ಐತಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಟ್ಟು ಇವತ್ತು ಆ್ಯಕ್ಚುಲಿ ಇನ್ನೊಂದು ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆ ಅನ್ಸಂತೆ. ಇದು ಆ್ಯಕ್ಚುಲಿ ಮರದಲ್ಲಿ ಕಿತ್ಕೊಂಬಂದಿರೋದು ನೇರಳೆ ಹಣ್ಣು. ನೇರಳೆ ಹಣ್ಣು ತುಂಬ ಅಂದರೆ ತುಂಬ ಸ್ವೀಟ್ ಆಗಿದೆ. ಎಷ್ಟು ಚಿಕ್ಕದಾದರೂ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನೇರಳೆ ಹಣ್ಣು ಕಿತ್ಕೊಂಬಂದಿದ್ದೆ, ಹಾಗೆ ಜಾಗ ಇದನ್ನು ಕಿತ್ಕೊಂಬಂದಿದ್ದೀವಿ ನೋಡಿ. ಇದನ್ನು ಕೂಡ ಯಾವ ಥರ ಇದೆ ತೋರಿಸ್ತೀನಿ. ಇದು ಕೂಡ dragon fruit. So dragon ಫ್ರೂಟಲ್ಲಿ ಈಗಷ್ಟೇ ಫ್ರೆಶ್ಶಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿ ನಾನೊಂದು ಪೀಸ್ ತಿಂದು ಈಗ ಅಮ್ಮನಿಗೂ ಕೂಡ ಅದರಲ್ಲೇ ಏನಾದರೂ ಅಮ್ಮನಿಗೊಂದು ಪೀಸ್ ತೊಗೊಂಡು ಹೋಗಬೇಕು. dragon fruit ಫಸ್ಟ್ ಟೈಮ್ ನಾನು ತಿಂದಿದ್ದು actually. So dragon fruits taste ಹೆಂಗಿರುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಇದು ಕಿವಿ ಫ್ರೂಟ್ಸ್ ಥರನೇ ಸ್ವಲ್ಪ ಸೇಮು, ಅದು ಸ್ವಲ್ಪ ಹುಳಿ ಇರುತ್ತೆ, ಇದೇನು ಇರಲ್ಲ, ಸೇಮ್ ಅದೇ ಥರ ಇರುತ್ತೆ. ಬಟ್ ಟೇಸ್ಟ್ ಸ್ವೀಟು ಇಲ್ಲ, ಹುಳಿನೂ ಇಲ್ಲ, ಆ ಥರ. ಇನ್ನು ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ, ಋತ್ವಿಕ್ಗೋಸ್ಕರ ಅನ್ನ, ಬಿಸಿ ಅನ್ನ ಮಾಡೋಣ ಅಂತ. ಅವನಿಗೂ ಕೂಡ ಬಿಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಇವತ್ತು. ಸೊ ಚಿತ್ರಾನ್ನ ಮಧ್ಯಾಹ್ನಕ್ಕೆ ಅವನಿಗೆ ಅಂದರೆ ರೇಷನ್ ಅಕ್ಕಿಲ್ಲ ಅನ್ನ ಮಾಡಿ ತಿನ್ಸಿದ್ರೆ ಅವ್ನು ಚೆನ್ನಾಗಿ ತಿಂತಾನೆ. ಸೊ ಹಾಗಾಗಿ ಈಗ ಬಿಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಅಡುಗೆ ಮಾಡಿಕೊಂಡು ಅಂಗಡಿಗೆ ತೊಗೊಂಡೋಗ್ಬೇಕು. ಹಾಗೆ ನಿನ್ನೆ ನಾನು ಎಲ್ಲೋಗಿದ್ದೆ ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ನಿನ್ನೆ ನಾವು ಹಾಸನಿಗೆ ಹೋಗಿದ್ವಿ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೊಂದು ಒಂದೇನೋ ಒಂದು ಪರ್ಚೇಸ್ ಮಾಡ್ಕೊಂಡ್ಬಂದಿದ್ದೀನಿ, ಅದನ್ನು ತೋರಿಸ್ತೀನಿ. ಅದು ಎಲ್ಲಿ ತೊಗೊಂಡಿದ್ದೋ ಏನು ಅಂತ ನೆನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೋಗ್ಬೇಕಾದ್ರೆ ನಾವು ಬೈಕಲ್ಲಿ ಹೋಗಿದ್ದು, ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು, ವಿಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅಷ್ಟು ಮಳೆ ಇದೆ. ನಾನು ಫೋನ್ ಇಟ್ಕೊಂಡು ನಾನು ಹಿಂಗೆ ಬೈಕಲ್ಲಿ ಹೋಗೋ ರೈಡು ಕೂಡ ನಾನು ಮಾಡೋಕ್ಕಾಗಲಿಲ್ಲ, ತುಂಬ ಮಳೆ. ಆಮೇಲೆ ಹೋಗ್ತಾ ಹೋಗ್ತಾ ಹಾಸನಿಗೆ ರೀಚ್ ಆಗಿದ ತಕ್ಷಣ ತುಂಬ ಮಳೆ. ಈಗಾಗಲೇ ನಿಮಗೆ ಗೊತ್ತಿದೆ ಹಾಸನ ಸೈಡೆಲ್ಲ ಫುಲ್ಲು ಮಳೆ ಅಂತ. ಸೊ ನಾನು ಯಾವ ಅಂಗಡಿಗೆ ಹೋಗಿದ್ದೆ ಅಂತ ಹೇಳಿದ್ರೆ, ಎಸ್ ಗೈಸ್, ಆ್ಯಕ್ಚುಲಿ ನಾನು ಹೋಗಿದ್ದು S R S jewels ಅಂತ ಅಲ್ಲಿಗೆ ಹೋಗಿದ್ವಿ. ಯಾಕೆ ಹೋಗಿದ್ದೆ ಅಂತ ಹೇಳಿದ್ರೆ, ಇನ್ನು ಜುವೆಲ್ಸ್ ಶಾಪ್ಗೆ ಯಾಕೆ ಹೋಗಿರ್ತಾರೆ ಅನ್ನೋದು ನಿಮ್ಗೆ ಈಗಾಗಲೇ ಡೌಟ್ ಕೂಡ ಬಂದಿರುತ್ತೆ. ಎಸ್ ಗೈಸ್, ಆ್ಯಕ್ಚುಲಿ ನಾನು ಜುವೆಲ್ಸ್ ತೊಗೊಳಕ್ಕೆ ಹೋಗಿದ್ದು, ಅಂದರೆ ಹೊಸದಂತ ಏನು ತೊಗೊಳಕ್ಕೆ ಹೋಗಲಿಲ್ಲ, ಅದನ್ನು ಸರಿ ಮಾಡ್ಸೋಣ ಅಂತ ಹೋಗಿದ್ದು. ನಂದು ಏನು ಇಯರಿಂಗ್ ಇತ್ತು ಅದು ಮುರಿದೋಗ್ಬಿಟ್ಟಿತ್ತು ಆ್ಯಕ್ಚುಲಿ. ಅದನ್ನು ಒಂದು ಸ್ವಲ್ಪ ಸರಿ ಮಾಡಿಸ್ಕೊಂಡು ಬರೋಣ ಅಂತ ನಾನು ಹೋಗಿದ್ದು. ಬಟ್ ಅದನ್ನು ಮಾಡ್ಸೋಕ್ಕಾಗಲಿಲ್ಲ. ಯಾಕೆಂತ ಹೇಳಿದ್ರೆ ಅದು ಹಿಂದೆ ಬೆಂಡಾಗ್ಬಿಟ್ಟಿತ್ತು. ಅವ್ರು ಹೇಳಿದ್ರು, ನೀವು ಇವಾಗ ಇದನ್ನು ಮಾಡಿಸಿದ್ರೂ ಕೂಡ ಅದು ಅಷ್ಟು ದಿನ ಬರಲ್ಲ, ಎಲ್ಲಾದರೂ ಬಿದ್ದು ಹೋಗ್ಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ಹಾಕ್ಬಿಟ್ಟು ಹೊಸ ತೊಗೊಳೋಣ ಅಂತ ಹೋಗಿದ್ದು. ಅಂದರೆ ಈಗ ಮನೆ ಕಟ್ಟೋ ಪರಿಸ್ಥಿತಿಲಿ ಹೊಸದು ತೊಗೊಳೋ ಸಿಚುವೇಶನ್ ನಂದಿರಲಿಲ್ಲ. ಬಟ್ ಆದರೂ ಹೆಣ್ಮಕ್ಳೆಲ್ಲಾದರೂ ಹೋಗ್ಬೇಕಂದ್ರೆ ಇರಲೇಬೇಕಲ್ಲ, ಜನ ಹೆಂಗೆ ಮಾತಾಡ್ತಾರೆ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಎಕ್ಸ್ಪೀರಿಯನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಿದ್ರೆ ನಾನು ಎಲ್ಲಿ ಹೋಗಿದ್ದೆ ಮತ್ತು ಏನು ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆ ತೋರಿಸ್ತೀನಿ. ಎಷ್ಟು ಗ್ರಾಮ್ ತಂದಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ. ಇಯರಿಂಗ್ಸು ಓಲ್ಡ್ ಡಿಸೈನ್ ಆಗಿರ್ಬೋದು, ಬಟ್ ನನಗೆ ಅದೇ ಥರದ್ದು ಇಷ್ಟ. ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಎಷ್ಟು ಗ್ರಾಮು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಯಾವ ಥರದ್ದು ಅಂತ ತೋರಿಸ್ತೀನಿ. ಸೊ ಇನ್ನು ನನ್ನ ಕಲೆಕ್ಷನ್ಸ್ ತೋರ್ಸೋಕ್ಕೂ ಮುಂಚೆ ಮನೆ ಕೆಲಸ ಎಲ್ಲಿವರೆಗೂ ಬಂದಿದೆಯಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಮೊನ್ನೆ ಅಂದರೆ ಸಿಂಕ್ ಕಲ್ಲು ಬರುತ್ತಲ್ವ, ಸೊ ಅಡುಗೆ ಮನೆಗೆ ಹಾಕ್ಸೋಕೆ ಆ ಸಿಂಕ್ ಕಲ್ಲಿಗೂ ಕೂಡ ಅಳ್ಳ ಮೆಷರ್ಮೆಂಟ್ ಕೊಟ್ಟು ಅಳತೆ ಕೊಟ್ಟು ಬಂದಿದ್ದೀವಿ. ಇನ್ನು ಸಿಂಕ್ ಕೆಲಸ ಕೂಡ ನಡೀತಾ ಇದೆ. ಪ್ಲಾಸ್ಟಿಂಗ್ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಬೇಕಿತ್ತು, ಇನ್ನು ಕೆಲಸದವ್ರು ರಜಾ ಹಾಕಿದ್ದಾರೆ ಅಂಥೇಳಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಆಲ್ಮೋಸ್ಟ್ ಕರೆಂಟ್ ಕೆಲಸ ಅಂದರೆ ಲೈನ್ ಎಳೆಯೋದಕ್ಕೆ ಏನು ಕರೆಂಟ್ ಕೆಲಸ ಎಷ್ಟು ಮಾಡಬೇಕೋ ಅಷ್ಟು ಮಾಡಿಬಿಟ್ಟಿದ್ದಾರೆ. ವೈರಿಂಗ್ ಕೆಲಸ ಅಂತೂ ಮುಗ್ದಿದೆ. ಈಗ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು. ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇನ್ನೇನಿದ್ರು ಮತ್ತೆ ಇನ್ನು ನೆಕ್ಸ್ಟ್ ಕೆಲಸ ನಿಮಗೆ ಗೊತ್ತೇ ಇದೆ ಅಲ್ವಾ, ಟೈಲ್ಸ್ ಹಾಕ್ಸೋದು ಮತ್ತು ಪ್ಲಂಬರ್ ಕೆಲಸ, ಕಿಚನ್ ಕೆಲಸ, ಈ ಥರ ತುಂಬ ಇದೆ. ಒಂದೊಂದೇ ಒಂದೊಂದೇ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರದ ಮಟ್ಟಿಗೆ ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿಲ್ಲ ಅಂತ ಹೇಳಿದ್ರೆ ಇನ್ನೇನು ಮಾಡೋದು, ಮತ್ತೆ ಇದೇ ಇದ್ದೆಲ್ಲ ಗೋಲ್ಡ್ ತೊಗೊಂಡೋಗಿ ಬ್ಯಾಂಕಿಗೆ ಇಡೋದು, ಕೆಲಸ ಮಾಡಿಸೋದು ಅಷ್ಟೇ. ಕೆಲಸ ಕೆಲಸ ಸದ್ಯಕ್ಕೆ ಈಗ ನಿಂತಿದೆ. ನಾಳೆ ನಾಡಿದ್ರಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕು ಕೆಲಸ. ಇವಾಗ ಪ್ಲಾಸ್ಟಿಂಗಾಗ ನಾನು ಆಗಲೇ ಹೇಳ್ದಂಗೆ ನಾನು ಆಗಲೇ ಹೇಳ್ದಂಗೆ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು. ಬಟ್ ಕೆಲಸದವರು ರಜಾ ಹಾಕ್ತಿದ್ದಾರೆ, ಹಾಗಾಗಿ ಅದಿನ್ನೂ ಹಂಗೆ ಪೆಂಡಿಂಗಲ್ಲಿದೆ. ಒಂದೊಂದೇ ಮಾಡ್ಸೋಕ್ಕೆ ನಮಗೂ ಕೂಡ ಕಷ್ಟ ಆಗ್ತಾಯಿದೆ. ಬಟ್ ನಾವು ಕೂಡ ಒಂದೊಂದೇ ಚೇತರಿಸ್ಕೊಂಡು ಮಾಡಿಸ್ತಾಯಿದ್ವಿ. ಎಸ್ ಗೈಸ್, ನಾನು ಆಗಲೇ ಹೇಳ್ದಂಗೆ ನಾವು ಎಲ್ಲೋಗಿದ್ವಿ ಅಂತ ಹೇಳಿದ್ನಲ್ಲ, ಸೊ ನೋಡಿ ಎಸ್ ಆರ್ ಎಸ್ ಜುವೆಲ್ಸಲ್ಲೇ ನಾವು ತೊಗೊಂಬಂದಿದ್ದು. ಸೊ ನಿಮಗೇನು ತೋರಿಸ್ತಾ ಇದ್ದೀನಿ, ಇದೆ ಎಸ್ ಆರ್ ಎಸ್ ಜುವೆಲ್ಸ್ ಅಂತ. ಇದಿರೋದು ಹಾಸನ್ ಹತ್ರ ನೋಡಿ, ಇಲ್ಲಿದೆ ಹಾಸನ್ ಅಂತ. ಸೊ ನಾನು ತಂದಿದ್ದು ಕೂಡ ಇಲ್ಲೇ ಎಸ್ ಆರ್ ಜುವೆಲ್ಸು. ನಂದು ನಾನು ಹೇಳ್ದಂಗೆ ಇಯರಿಂಗ್ಸ್ ಅದು ಕಟ್ಟಾಗಿಬಿಟ್ಟಿತ್ತು, ಎಲ್ಲಾದರೂ ಬಿದ್ದೋಗ್ಬಿಡುತ್ತೆ ಅನ್ನೋ ಭಯ ಕೂಡ ತುಂಬ ಇತ್ತು. ಈಗಿರೋ ರೇಟಲ್ಲಿ ನಾವಂತೂ ಏನು ತೊಗೊಳೋದಕ್ಕಾಗಲ್ಲ.
ಅದು ಏನಾದರೂ ಕಳೆದೋದ್ರೆ ಅಂತೂ ತುಂಬ ಬೇಜಾರಾಗುತ್ತೆ. ಆಮೇಲೆ ನಾನಂತೂ ಒಂದು ವಾರ ಊಟ ಮಾಡಲ್ಲ, ಅಷ್ಟು ಫೀಲ್ ಮಾಡಿಬಿಡ್ತೀನಿ. ಏನಾದರೂ ಲಾಸ್ ಆದ್ರೇ ಆಲ್ಮೋಸ್ಟ್ ನಾನು ತುಂಬ ಚಿಂತೆ ಮಾಡ್ತೀನಿ. ಅಂಥದ್ರಲ್ಲಿ ಈ ಥರ ಇಷ್ಟು ರೇಟಲ್ಲಿ ಎಷ್ಟು ಲಾಸ್ ಆಗುತ್ತೆ ಅಂತ ನಿಮಗೆ ಗೊತ್ತೇ ಇದೆ. ಸೊ ಹಾಗಾಗಿ ಅದನ್ನು ಹಾಕಿಬಿಟ್ಟು ಬೇರೆದೇ ತೊಗೊಂಡೆ. ಅದನ್ನು ಮಾಡಿಸಿದ್ರೆ ಮತ್ತೆ ಯಾಕೆ ಅವರಷ್ಟು ಹೇಳಿದ ಮೇಲೂ ಕೂಡ ನಾವು ಅದನ್ನು ಮಾಡೋದು ಸರಿ ಇರಲ್ವಲ್ಲ, ಹಾಗಾಗಿ ಅದ್ರ ಜೊತೆ ನಂದೊಂದು ಮಾಟಿ ಕೂಡ ತೊಗೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಇದೇ ಓಲೆ ಇದು ನಂದು. ನಾನು ಈಗೇನು ಅದು ಹಳೇದು ಹಾಕ್ಬಿಟ್ಟು ಈಗ ಹೊಸ ತಂದಿದ್ದೀನಲ್ಲ, ಸೇಮ್ ನಂದು ಹಳೆ ಡಿಸೈನ್ ಥರನೇ ಇದೆ, ಆದರೆ ಸ್ವಲ್ಪ ಚೇಂಜಸ್ ಅಷ್ಟೇ ಇದು. ತೋರಿಸ್ತೀನಿ ನೋಡಿ. ನೀವು ಯಾರಾದರೂ ನಂದು ಹಳೆ ವಿಡಿಯೋಸ್ ನೋಡಿದರೆ ಅದರಲ್ಲಿ ಗೊತ್ತಾಗುತ್ತೆ ನನ್ನ ಇಯರಿಂಗ್ಸ್ ಅಲ್ಲಿ ಹೆಂಗಿದೆ ಅಂತ. ಸೊ ನಂದು ಹಳೆ ಇಯರಿಂಗ್ಸಲ್ಲಿ ಇದು ಸ್ಟೋನ್ ಇರಲಿಲ್ಲ. ಆಮೇಲೆ ಇಲ್ಲಿ ಸೆಂಟ್ರಲ್ಲಿ ಒಂದು ಡಿಸೈನ್ ಏನಿದೆ ಸ ಅದು ಕೂಡ ಇರಲಿಲ್ಲ. ಇದು ಲಕ್ಷ್ಮೀ ಇಯರಿಂಗ್ಸ್ ಅನ್ನೋ ಡಿಸೈನು, ಇದು ಇರಲಿಲ್ಲ. ಸೊ ಕ್ಲಿಯರಾಗಿ ತೋರಿಸ್ತೀನಿ. ಹ್ಞೂ ಸೊ ತುಂಬ ಹತ್ರದಿಂದ ಅಂದರೆ ಡಿಸೈನ್ ಈ ಥರ ಇದೆ. ಹಳೆ ಇಯರಿಂಗ್ಸಲ್ಲಿ ಇದಿರಲಿಲ್ಲ. ಹಾಗೆ ಇದ್ರದ್ದು ಮಾಟಿ ಕೂಡ, ಇದು ಹೊಸದೇನು ತೊಗೊಂಡಿಲ್ಲ ನಾನು, ಮಾಟಿ ಹಳೇದೇ. ಅಂದರೆ ಫಸ್ಟ್ ಇದೆ ಇದಿದೆಯಲ್ಲ, ಇದು ಟೂ ಸ್ಟೆಪ್ಸ್ ಇತ್ತು. ಈಗ ಇದಕ್ಕೆ ಇದನ್ನು ತ್ರೀ ಸ್ಟೆಪ್ಸ್ ತೊಗೊಂಡಿರೋದು. ಅಂದರೆ ಒಂದು ತೊಗೊಂಡಿರೋದು ಅಂದರೆ ನಿನ್ನೆ ತೊಗೊಂಡಿದ್ದಲ್ಲ, ಇದು ಹಳೆ, ಅಂದರೆ ಈಗ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬ್ಯಾಕಲ್ಲಿ ಇದನ್ನು ತೊಗೊಂಡಿದ್ದು. ಬಟ್ ಇಯರಿಂಗ್ಸ್ ಮಾತ್ರ ಇದಕ್ಕೆ ಹಾಕಿಟ್ಟಿದ್ದೀನಿ ಅಷ್ಟೇ. ಈ ಥರ ಇಯರಿಂಗ್ಸು. ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿದ್ರೆ, ಫಸ್ಟ್ ಇದ್ದಿದ್ದು ಇಯರಿಂಗ್ಸ್ ನಂದು ಹತ್ತು ಗ್ರಾಮ್ ಇತ್ತು, ಇದು ಹನ್ನೊಂದು ಗ್ರಾಮ್ ಇದೆ, ಒಂದು ಗ್ರಾಮ್ ಇದೆ ಎಕ್ಸ್ಟ್ರಾ ಇದೆ. ಬಟ್ ಇವಾಗ ಅದನ್ನು ಹಾಕಿ ಇದಕ್ಕೆ ಎಷ್ಟಾಯಿತು ಅಂತ ಹೇಳಿದ್ರೆ, ಹನ್ನೊಂದು ಗ್ರಾಮಿಗೆ ಅದು ಹಳೇದೇ ಹತ್ತು ಗ್ರಾಮ್ ಇತ್ತಲ್ಲ, ಹತ್ತು ಗ್ರಾಮ್ಗೆ ಇದು ವೇಸ್ಟೇಜು ಕೂಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರು. ಪ್ಲಸ್ ಆಮೇಲೆ ಇದು ಒಂದು ಗ್ರಾಮ್ಗೆ ವೇಸ್ಟೇಜು ಕೂಲಿ ಎಲ್ಲ ಸೇರಿಸಿ ಹತ್ತು ಸಾವಿರ ರೂಪಾಯಿ ಬೀಳುತ್ತೆ, ಹತ್ತು ಸಾವಿರದ ನೂರು ರೂಪಾಯಿ. ಗ್ರಾಮ್ ಇವಾಗ ಸ ಒಂಬತ್ತು ಸಾವಿರದ ನೂರು ರೂಪಾಯಿ ಇದೆ. ವೇಸ್ಟೇಜು ಕೂಲಿ ಎಲ್ಲ ಅಂತ ಸೇರಿಸಿದ್ರೆ ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ ವೇಸ್ಟೇಜು ಕೂಲಿ ಚಾರ್ಜ್ ಮಾಡ್ತಾರೆ. ಒಟ್ಟು ಒಂದು ಗ್ರಾಮಿಗೆ ಹತ್ತು ಸಾವಿರದ ನೂರು ರೂಪಾಯಿ. ಇನ್ನು ಆ ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಕೊಟ್ಟರು. ಅದು ನಮ್ಮ ಮನೆಯವ್ರು ತುಂಬ ಬಾರ್ಗಿಂಗ್ ಮಾಡೋದು ಜಾಸ್ತಿ, ಇಲ್ಲ ಅವ್ರು ಹತ್ತುವರೆ ಕೊಡಿ ಅಂತ, ಇಲ್ಲ ಅಂತ ಹೇಳಿ ಇವ್ರು ತುಂಬ ಅಂದರೆ ತುಂಬ ಬಾರ್ಗಿಂಗ್ ಮಾಡ್ತಾಯಿದ್ರು. ಹತ್ತು ಹತ್ತು ಸಾವಿರದ ಇನ್ನೂರು ಅನಿಸುತ್ತೆ, ನೂರೋ ಇನ್ನೂರೋ ಕೊಟ್ಟರು ಮೇ ಬಿ. ನಾನು ತೊಗೊಳೋ ಖುಷಿಯಲ್ಲಿದ್ನಲ್ಲ, ಹಾಗಾಗಿ ಅದ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ. ಎರಡು ಇಯರಿಂಗ್ಸ್ ತೋರಿಸ್ತೀನಿ ನೋಡಿ. ಇದು ಈ ಥರ ಇದೆ. ಆಮೇಲೆ ಈ ಕಡೆ ಇನ್ನೊಂದು ಇಯರಿಂಗ್ಸು ಅಷ್ಟೇ, ಬಟ್ ಇದ್ರದ್ದು ಬಾಕ್ಸ್ ಕೊಟ್ಟಿದ್ದಾರೆ. ಆ ಬಾಕ್ಸು ತೋರಿಸಿದ್ದೀನಿ ನಿಮಗೀಗ, ಇರಿ.
ಇದು ಈ ಥರ ಇಯರಿಂಗ್ಸು. ಸೊ ನೋಡಿ, ಸೇಮ್ ಇದು ಬೇರೆ ಡಿಸೈನ್. ಇಲ್ಲಿ ಇಲ್ಲಿ ಸೆಂಟ್ರಲ್ಲಿ ಇದು ಲಕ್ಷ್ಮಿ ಥರ, ಅಂದರೆ ಇಲ್ಲಿ ಸೆಂಟ್ರ್ ಸೆಂಟ್ರಲ್ಲಿ ಒಂದೊಂದು ಸ್ಟೋನ್ ಟೈಪ್ ಕೊಟ್ಟಿದ್ದಾರೆ. ಬಟ್ ಆದರೆ ಅದು ಸ್ಟೋನ್ ಅಲ್ಲ, ಗೋಲ್ಡಲ್ಲೇ ಒಂದು ಡಾಟ್ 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 ಥರ ಕೊಟ್ಟಿದ್ದಾರೆ. ನೋಡಿ, ತುಂಬ ಹತ್ತಿರದಿಂದಲೇ ತೋರಿಸ್ತೀನಿ. ಇದು ಮಾಮೂಲಿ ಇದ್ರೂ ಅಷ್ಟೇ, ಹಳೆ ಇದರಲ್ಲಿ ಈ ಥರ ಇರಲಿಲ್ಲ. ನಾನು ನೀವು ಯಾವುದಾದ್ರೂ ನಂದು ಮದುವೆ ವ್ಲಾಗ್ ಹಾಕಿದ್ನಲ್ಲ, ಸೊ ಆ ಮದುವೆ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇನ್ನು ಕೆಲವ್ರು ಅನ್ಕೊಬೋದು ಅದೇ ಇದು ಅಂತ, ಬಟ್ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಿ, ಎರಡು ಇಯರಿಂಗ್ಸ್ ತೋರಿಸ್ತೀನಿ. ಇಯರಿಂಗ್ಸ್ ಹೆಂಗಿದೆ, ಹೆಂಗೆ ಕಾಣಿಸ್ತಿದೆ ಅಂತ ನೋಡಿ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನನಗೆ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ಹಾಗಾಗಿ ಇದು ನನಗಿಷ್ಟ ಆಯಿತು. ಒಟ್ಟು ಇದಕ್ಕೆ ಈಗ ಗ್ರಾಮ್ ಎಷ್ಟಿದೆ ಏನು ಅಂತ ಗೊತ್ತಾಯ್ತಲ್ಲ. ಹನ್ನೊಂದು ಗ್ರಾಮ್ ಇದ್ದರೆ ಹನ್ನೊಂದು ಗ್ರಾಮ್ಗೆ ನೀವೇ ಲೆಕ್ಕ ಹಾಕ್ಕೊಳ್ಳಿ ಹತ್ತು ಸಾವಿರದ ಇನ್ನೂರು ರೂಪಾಯಿ ಹಂಗೆ ಎಷ್ಟಾಯಿತು ಅಂತ ಹೇಳಿ. ನಂದು ಹಳೇದಿರೋದ್ರಿಂದ ಅಷ್ಟೇ ಆಯಿತು. ಬಟ್ ನನಗೆ ಹಳೇದಕ್ಕೂ ಇದಕ್ಕೂ ಹತ್ತು ಸಾವಿರದ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಅಷ್ಟೇ. ಇವಾಗ ಮನೆ ಕಟ್ಟೋ ಇದರಲ್ಲಿ ನಾನು ಹೊಸದೇ ಬೇಕು ಅಂತ ಏನೂ ಹೋಗಿಲ್ಲ, ಅದು ಮುರಿದೋಗಿರೋದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಸೊ ಹೇಗಿದೆ ನನ್ನ ಇಯರಿಂಗ್ಸ್ ಅಂತ ನನಗೆ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಅಂದರೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thanks. ಹಾಗೆ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. So thank you for watching full videos guys.